ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ಭಯಂಕರ ನಿಮಿತ್ತಗಳನ್ನು ಕಂಡುದು, ಅಂಗದನು ರಾವಣನ ಬಳಿಗೆ ರಾಯಭಾರಿಯಾಗಿ ಹೋದುದು ಹಾಗೂ ರಾಮನು ವಾನರ ಸೈನ್ಯಗಳೊಡನೆ ಲಂಕೆಯನ್ನು ಮುತ್ತಿದುದು ಎಂಬ ನಲವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಲಕ್ಷ್ಮಣಾಗ್ರಜನಾದ ರಾಮನು ಪಕ್ಕದಲ್ಲಿ ಬಂದು ನಿಂತ ಸುಗ್ರೀವನನ್ನು ನೋಡಿ ಅವನಲ್ಲಿ ಯುದ್ಧದ ಗುರುತುಗಳನ್ನು ಕಂಡು ಸಂಭ್ರಮದಿಂದ ಅವನನ್ನು ಬಿಗಿಯಾಗಿ ಆಲಂಗಿಸಿಕೊಂಡು, ಎಲೈ ಮಿತ್ರನೇ, ಆಹಾ, ಏನು ಕೆಲಸವನ್ನು ಮಾಡಿದೆ! ನನ್ನೊಡನೆ ಆಲೋಚಿಸದೆಯೇ ಇಷ್ಟು ದೊಡ್ಡ ಕೆಲಸವನ್ನು ನಡೆಸಿದೆಯಲ್ಲ. ನನ್ನ ಹಾಗೆ ಸಹಾಯಕರು ಸಮೀಪದಲ್ಲಿ ಇರುವಾಗಲೂ ನಿನ್ನಂತಹ ರಾಜರು ಹೀಗೆ ಸ್ವತಂತ್ರಿಸಿ ಸಾಹಸ ಕಾರ್ಯಗಳನ್ನು ನಡೆಸುವುದೆಂದರೇನು? ಏಕೆಂದರೆ ಸುಗ್ರೀವನು ರಾವಣನ ಮುಖವನ್ನು ಕಂಡೊಡನೆ ಕೂಡಲೇ ಕ್ರುದ್ಧನಾಗಿ ನೇರವಾಗಿ ರಾಮನ ಬಳಿಯಲ್ಲಿದ್ದವನು ಆ ರಾವಣನ ಉಪ್ಪರಿಗೆಗೆ ಹಾರಿ ರಾವಣನೊಡನೆ ಮಲ್ಲಯುದ್ಧವನ್ನು ಮಾಡಿ ಆತನನ್ನು ಸೋಲಿಸುವ ಸ್ಥಿತಿಯಲ್ಲಿ ಆತ ಅಂದರೆ ರಾವಣನು ಮಾಯಾಯುದ್ಧವನ್ನು ಆರಂಭಿಸಿದಾಗ ಇನ್ನು ಸ್ವತಂತ್ರಿಸಿದ್ದುದು ಸಾಕೆಂದು ಸುಗ್ರೀವನು ಅಲ್ಲಿಂದ ಹಾರಿ ಪುನಃ ರಾಮನ ಬಳಿಗೆ ಬಂದಿದ್ದಾನೆ. ಎಲೆ ವೀರನೇ, ನೀನು ಸಾಹಸ ಪ್ರಿಯನೆಂಬುದು ನಿಜವು. ಆದ್ದರಿಂದಲೇ ಈಗ ನನ್ನನ್ನಾಗಲಿ ಈ ವಿಭೀಷಣನನ್ನಾಗಲಿ ವಾನರ ಸೈನ್ಯವನ್ನಾಗಲಿ ಯಾರನ್ನೂ ಕೇಳದೆ ಯಾರಿಗೂ ತಿಳಿಸದೆ ನಮ್ಮೆಲ್ಲರನ್ನೂ ದೊಡ್ಡ ಸಂದೇಹಕ್ಕೆ ಗುರಿ ಮಾಡಿ ಬಹಳ ಅಪಾಯಕರವಾದ ಈ ಸಾಹಸ ಕಾರ್ಯವನ್ನು ನಡೆಸಿಬಿಟ್ಟೆ. ಸುಗ್ರೀವ, ಇನ್ನು ಮೇಲೆ ನೀನು ಹೀಗೆ ಹಿಂದು ಮುಂದನ್ನು ವಿಚಾರಿಸದೆ ಸ್ವತಂತ್ರಿಸಿ ಇಂತಹ ಸಾಹಸಕ್ಕೆ ಪ್ರಯತ್ನಿಸಬೇಡ. ಒಂದು ವೇಳೆ ಏನಾದರೂ ಅಪಾಯ ಉಂಟಾಗಿದ್ದರೆ ಗತಿಯೇನು? ನೀನು ಎಣೆಯಿಲ್ಲದ ನಿನ್ನ ಬಾಹುಬಲದಿಂದ ಎಂತಹ ಶತ್ರುಗಳನ್ನಾದರೂ ನಿಗ್ರಹಿಸಬಲ್ಲವನಾದರೂ ನಿನಗೆ ದೈವಿಕವಾಗಿ ಯಾವುದಾದರೂ ಹಾನಿ ಉಂಟಾದ ಪಕ್ಷದಲ್ಲಿ ನನ್ನ ಗತಿಯೇನು? ನಿನ್ನನ್ನು ಬಿಟ್ಟ ಮೇಲೆ ನನಗೆ ಸೀತೆಯಿಂದಾಗಲಿ ಭರತನಿಂದಾಗಲಿ ಪ್ರಿಯ ಸಹೋದರನಾದ ಲಕ್ಷ್ಮಣನಿಂದಾಗಲಿ ಶತ್ರುಘ್ನನಿಂದಾಗಲಿ ಕೊನೆಗೆ ಈ ನನ್ನ ದೇಹದಿಂದಲೇ ಆಗಲಿ ಆಗಬೇಕಾದುದೇನು? ಶ್ರೀರಾಮಚಂದ್ರ ಪ್ರಭುವು ತನ್ನಲ್ಲಿ ಶರಣಾಗತರಾದವರಲ್ಲಿ ಅದೆಷ್ಟರ ಮಟ್ಟಿನ ಪ್ರೇಮವನ್ನು ಹೊಂದಿರುತ್ತಾನೆಂಬುದನ್ನು ಇದು ತೋರಿಸುತ್ತದೆ. ಆ ಕಾರಣದಿಂದಾಗಿಯೇ ಪ್ರಭುವನ್ನು ಶರಣಾಗತ ವತ್ಸಲನೆಂದು ಕರೆಯುವುದು.
ನೀನು ದೇವೇಂದ್ರ ವರುಣರಿಗೆ ಸಮಾನನಾದವನು. ಎಲೆ ಬಲಾಢ್ಯನೇ, ನನಗೆ ನಿನ್ನ ಪರಾಕ್ರಮವು ಚೆನ್ನಾಗಿ ತಿಳಿದಿದ್ದರು ಇದಕ್ಕೆ ಮೊದಲು ಕ್ಷಣಕಾಲದವರೆಗೆ ನೀನು ಬಾರದಿದ್ದುದನ್ನು ನೋಡಿ ನಿನ್ನಲ್ಲಿರುವ ಎಣೆಯಿಲ್ಲದ ವಾತ್ಸಲ್ಯದಿಂದ ನಿನಗೆ ಯಾವ ಅಪಾಯ ಉಂಟಾಯಿತೋ ಎಂದು ಶಂಕಿಸಿದೆನು. ಆಗ ನನಗೆ ದೊಡ್ಡ ಚಿಂತೆಯೂ ಹುಟ್ಟಿತು. ನನ್ನ ಪ್ರಾಣದ ಮೇಲೆಯೇ ನಿರಾಶೆಯುಂಟಾಯಿತು. ಹಾಗಿದ್ದರೂ ಮಾಡಿದ ಪ್ರತಿಜ್ಞೆಯನ್ನು ತೀರಿಸದೆ ಹೋಗಬಾರದಾದುದರಿಂದ ಆ ರಾವಣನನ್ನು ಅವನ ಮನೆ ಮಂದಿ ಮಕ್ಕಳೊಡನೆ ಕೊಂದು ಶರಣಾಗತನಾದ ವಿಭೀಷಣನಿಗೆ ಕೊಟ್ಟ ಭಾಷೆಯಂತೆ ಅವನಿಗೆ ಲಂಕೆಯಲ್ಲಿ ಪಟ್ಟವನ್ನು ಕಟ್ಟಿ ಕುಲಧರ್ಮವು ತಪ್ಪಿ ಹೋಗದಂತೆ ಅಯೋಧ್ಯೆಗೆ ಹೋಗಿ ಭರತನನ್ನು ರಾಜ್ಯದಲ್ಲಿ ಸ್ಥಿರವಾಗಿ ನಿಲ್ಲಿಸಿ ಉತ್ತರ ಕ್ಷಣದಲ್ಲಿಯೇ ಈ ದೇಹವನ್ನು ಬಿಟ್ಟು ಬಿಡಬೇಕೆಂದು ಮನಸ್ಸಿನಲ್ಲಿ ನಿಶ್ಚಯಿಸಿಬಿಟ್ಟಿದ್ದೆನು ಎಂದನು. ಈ ಮಾತುಗಳನ್ನು ಕೇಳಿ ಸುಗ್ರೀವನು ಕಣ್ಣುಗಳಲ್ಲಿ ಆನಂದ ಬಾಷ್ಪವನ್ನು ಬಿಡುತ್ತಾ ರಾಮನನ್ನು ಕುರಿತು, ಎಲೈ ರಘುಕುಲೋತ್ತಮನೇ, ನಿನ್ನಡಿಗಳಲ್ಲಿ ದಾಸ್ಯವನ್ನು ಮಾಡಬೇಕಾದುದೇ ನನಗೆ ಪುರುಷ ಧರ್ಮವೆಂದು ಚೆನ್ನಾಗಿ ತಿಳಿದಿರುವಾಗ ನಿನ್ನ ಭಾರ್ಯೆಯನ್ನು ಅಪಹರಿಸಿದ ದುರಾತ್ಮನಾದ ರಾವಣನನ್ನು ನೋಡಿ ನಾನು ಹೇಗೆ ತಾನೇ ಸಹಿಸಬಲ್ಲೆನು? ನಾನು ಈಗ ನಡೆಸಿದುದು ದಾಸ್ಯ ಕರ್ಮವೇ ಹೊರತು ಸಾಹಸವಲ್ಲ ಎಂದನು. ಸುಗ್ರೀವನು ಹೇಳಿದ ಈ ಮಾತನ್ನು ಕೇಳಿ ರಾಮನು ಅವನ ಭಕ್ತಿಯನ್ನು ಅಭಿನಂದಿಸಿ ಆಮೇಲೆ ಶ್ರೀಮಂತನಾದ ಲಕ್ಷ್ಮಣನ ಕಡೆಗೆ ತಿರುಗಿ, ಲಕ್ಷ್ಮಣ, ನಾವು ಶೀತಲ ಜಲದಿಂದಲೂ ಫಲಸಮೃದ್ಧಿಯುಳ್ಳ ತೋಟಗಳಿಂದಲೂ ಕೂಡಿದ ಪ್ರದೇಶದಲ್ಲಿ ಈ ನಮ್ಮ ಸೈನ್ಯವನ್ನು ನಿಲ್ಲಿಸಿ ಆಯಾ ಯೂಥಪತಿಗಳಿಗೆ ಬೇರೆ ಬೇರೆಯಾಗಿ ಸೈನ್ಯವನ್ನು ವಿಭಾಗಿಸಿಕೊಟ್ಟು ಗರುಡಾದಿ ರೂಪಗಳಿಂದ ವ್ಯೂಹವನ್ನು ಕಟ್ಟಿಡಬೇಕು. ಇದು ಭಯಂಕರವಾದ ಯಾವುದೋ ಒಂದು ಭಯ ನಿಮಿತ್ತವು ಇನ್ನು ಕೆಲವು ಕಾಲದಲ್ಲಿಯೇ ಸಂಭವಿಸಬಹುದೆಂದು ನನಗೆ ತೋರಿರುವುದು. ಅದು ಲೋಕಕ್ಷಯವನ್ನೇ ಸೂಚಿಸುತ್ತಿರುವುದು. ನಮ್ಮ ವಾನರ ಸೈನ್ಯದಲ್ಲಿಯೂ ಅತ್ತಲಾಗಿ ರಾಕ್ಷಸರ ಸೈನ್ಯದಲ್ಲಿಯೂ ಅನೇಕ ವೀರರಿಗೆ ನಷ್ಟವುಂಟಾಗುವ ಸೂಚನೆಗಳು ಕಾಣುವವು. ಇದು ಗಾಳಿಯು ಬಿರುಸಾಗಿ ಬೀಸುತ್ತಿರುವುದು, ಭೂಮಿಯು ನಡುಗುತ್ತಿರುವುದು, ಪರ್ವತ ಶಿಖರಗಳು ಅದುರುತ್ತಿರುವವು, ಇದ್ದಕ್ಕಿದ್ದ ಹಾಗೆ ಮರಗಳು ಮುರಿದು ಬೀಳುತ್ತಿರುವವು. ಅದು ಆಕಾಶದಲ್ಲಿ ಮೇಘಗಳು ರಣಹದ್ದು ಮೊದಲಾದ ಮಾಂಸಾಹಾರಿ ಪಕ್ಷಿಗಳ ಆಕಾರದಿಂದ ತೋರಿ ಕ್ರೂರ ಸ್ವರೂಪವುಳ್ಳವುಗಳಾಗಿ ಕ್ರೂರ ಧ್ವನಿಯಿಂದ ಮೊಳಗುತ್ತಿರುವವಲ್ಲದೆ ಲೋಕಕ್ಷಯ ಸೂಚಕವಾಗಿ ರಕ್ತ ಬಿಂದುಗಳೊಡಗೂಡಿದ ಜಲವನ್ನು ವರ್ಷಿಸುತ್ತಿರುವವು. ಅದು ಸಂಧ್ಯಾಕಾಲವು ರಕ್ತ ಚಂದನದಂತೆ ಬಹಳ ಕೆಂಪಾಗಿ ಭಯಂಕರವಾಗಿ ಕಾಣುವುದು. ಸೂರ್ಯ ಬಿಂಬದಿಂದ ಉರಿಯುವ ಅಗ್ನಿಪಿಂಡಗಳು ಬೀಳುತ್ತಿರುವವು.
ಮೃಗಗಳಾದ ನರಿ ಮೊದಲಾದವೆಲ್ಲವೂ ಬಹಳ ದುಃಖಗೊಂಡಂತೆ ಭಯಂಕರವಾದ ದೀನ ಧ್ವನಿಯಿಂದ ಸಮಸ್ತ ಲೋಕಗಳಿಗೂ ಹಾನಿಯನ್ನು ಸೂಚಿಸುತ್ತಾ ಸೂರ್ಯನಿಗೆ ಎದಿರಾಗಿ ಊಳಿಡುತ್ತಿರುವವು. ಈ ರಾತ್ರಿಯಲ್ಲಿಯೂ ಕೂಡ ಚಂದ್ರನು ಪ್ರಕಾಶರಹಿತನಾಗಿ ತನ್ನ ಕಿರಣಗಳಿಂದ ಲೋಕವನ್ನು ಸಂತಾಪಪಡಿಸುತ್ತಿರುವನು. ಮತ್ತು ಪ್ರಳಯ ಕಾಲದಲ್ಲಿ ಹೇಗೋ ಹಾಗೆ ಆ ಚಂದ್ರನಿಂದ ಸುತ್ತಲೂ ಕೆಂಪು ಮತ್ತು ಕಪ್ಪು ಬಣ್ಣಗಳಿಂದ ಕೂಡಿದ ಪರಿವೇಶವು ಎಷ್ಟು ಭಯಂಕರವಾಗಿಯೂ ಹ್ರಸ್ವವಾಗಿಯೂ ಅಮಂಗಳ ಸೂಚಕವಾಗಿಯೂ ನಡುವೆ ಬಹಳ ರಕ್ತವರ್ಣವಾಗಿಯೂ ಕಾಣುವುದು ನೋಡಿದೆಯಾ? ಅದು ಸೂರ್ಯಬಿಂಬದಲ್ಲಿಯೂ ಕೂಡ ಚಂದ್ರಬಿಂಬದಲ್ಲಿರುವಂತೆ ಕಪ್ಪಾದ ಕಳಂಕವೊಂದು ಕಾಣುವುದು ನೋಡು. ಲಕ್ಷ್ಮಣ, ನಕ್ಷತ್ರಗಳೆಲ್ಲವೂ ಎಂದಿನಂತಿಲ್ಲದೆ ಬಹಳ ಮಲಿನವಾಗಿ ಕಾಂತಿಗುಂದಿರುವುದನ್ನು ನೋಡಿದೆಯಾ? ನಿಜವಾಗಿಯೂ ಈಗ ಈ ದುರ್ನಿಮಿತ್ತಗಳೆಲ್ಲವೂ ಪ್ರಳಯ ಕಾಲವೇ ಸನ್ನಿಹಿತವಾದಂತೆ ಸೂಚಿಸುತ್ತಿರುವವು. ಅದು ಅಲ್ಲಲ್ಲಿ ಕಾಗೆ, ಡೇಗೆ, ಹದ್ದು, ರಣಹದ್ದು ಮೊದಲಾದ ಪ್ರಬಲ ಪಕ್ಷಿಗಳೆಲ್ಲವೂ ಕೂಡ ಸಣ್ಣ ಸಣ್ಣ ಹಕ್ಕಿಗಳಿಂದ ಪ್ರತಿಹತಗಳಾಗಿ ಕೆಳಕ್ಕೆ ಬೀಳುತ್ತಿರುವವು. ಅಲ್ಲಲ್ಲಿ ನರಿಗಳು ಮಹಾಧ್ವನಿಯಿಂದ ಅಮಂಗಳವಾಗಿ ಊಳಿಡುತ್ತಿರುವವು. ವತ್ಸ ಲಕ್ಷ್ಮಣ, ಇನ್ನು ನಾವು ತಡ ಮಾಡಬಾರದು. ಈಗಲೇ ನಾವು ನಮ್ಮ ವಾನರ ಸೈನ್ಯಗಳೆಲ್ಲವನ್ನೂ ಸೇರಿಸಿಕೊಂಡು ಇಲ್ಲಿಂದ ಹೊರಟು ರಾವಣನಿಂದ ರಕ್ಷಿತವಾಗಿ ದುರ್ಗಮವೆನಿಸಿಕೊಂಡ ಆ ಲಂಕೆಗೆ ಶೀಘ್ರದಲ್ಲಿಯೇ ಹೋಗಿ ಸೇರಬೇಕು ಎಂದನು. ಹೀಗೆ ವೀರನಾಗಿಯೂ ಮಹಾಬಲಾಢ್ಯನಾಗಿಯೂ ಇರುವ ಆ ರಾಮನು ಲಕ್ಷ್ಮಣನೊಡನೆ ಹೇಳಿ ಆಗಲೇ ಸುವೇಲ ಪರ್ವತದ ಶಿಖರದಿಂದ ಕೆಳಕ್ಕಿಳಿದನು. ಧರ್ಮಾತ್ಮನಾದ ಆ ರಾಮನು ಆ ಪರ್ವತ ಶಿಖರದಿಂದಿಳಿದು ಅಲ್ಲಿದ್ದ ಶತ್ರು ದುರ್ಜಯವಾದ ತನ್ನ ಸಮಸ್ತ ಸೈನ್ಯವನ್ನು ಒಮ್ಮೆ ಕಣ್ಣಿಟ್ಟು ನೋಡಿದನು. ರಾಮನು ಕಾಲೋಚಿತವಾದ ಕಾರ್ಯವನ್ನು ಚೆನ್ನಾಗಿ ಬಲ್ಲವನಾದುದರಿಂದ ಸುಗ್ರೀವನೊಡನೆ ಸೇರಿ ಆ ಸಮಸ್ತ ವಾನರ ಸೈನ್ಯವನ್ನು ಪ್ರೋತ್ಸಾಹಿಸಿ ಅವರಿಗೆ ಇದೇ ಯುದ್ಧಕಾಲವೆಂಬುದನ್ನು ತಿಳಿಸಿ ಯುದ್ಧಕ್ಕೆ ಸಿದ್ಧರಾಗಿರುವಂತೆ ಆಜ್ಞೆ ಮಾಡಿದನು. ಬೆಳಗಾದ ಮೇಲೆ ಮಹಾಬಾಹುವಾದ ರಾಮನು ಕೈಯಲ್ಲಿ ಬಿಲ್ಲನ್ನು ಸಿದ್ಧವಾಗಿ ಹಿಡಿದು ದೊಡ್ಡ ಸೇನೆಯಿಂದ ಪರಿವೃತನಾಗಿ ಲಂಕಾಪುರವನ್ನು ಕುರಿತು ಮುಂದೆ ಹೊರಟನು. ವಿಭೀಷಣನು, ಸುಗ್ರೀವನು, ಹನುಮಂತನು, ಜಾಂಬವಂತನು, ನಲನು, ಸುಷೇಣನು, ಧೂಮ್ರನು ಅಥವಾ ಮತ್ತು ನೀಲನು, ಲಕ್ಷ್ಮಣನು ಅವನನ್ನು ಹಿಂಬಾಲಿಸಿ ಹೊರಟರು. ಹೀಗೆ ಮಹತ್ತಾದ ವಾನರ ಭಲ್ಲೂಕ ಸೈನ್ಯಗಳೆಲ್ಲವೂ ಗುಂಪಾಗಿ ಅತಿ ವಿಸ್ತಾರವಾದ ಅಲ್ಲಿನ ಭೂಮಿಯೆಲ್ಲವನ್ನು ವ್ಯಾಪಿಸುವಂತೆ ರಾಮನನ್ನು ಹಿಂಬಾಲಿಸಿ ಹೋಯಿತು.
ಆನೆಯಂತೆ ದೊಡ್ಡ ದೇಹವುಳ್ಳವರಾಗಿಯೂ ಶತ್ರುಗಳನ್ನು ಎದುರಿಸರು ಎದುರಿಸುವುದರಲ್ಲಿ ಸಮರ್ಥರಾಗಿಯೂ ಇದ್ದ ಸಾವಿರಾರು ಮಂದಿ ವಾನರ ವೀರರು ದೊಡ್ಡ ದೊಡ್ಡ ಬೆಟ್ಟದ ಶಿಖರಗಳನ್ನು, ದೊಡ್ಡ ದೊಡ್ಡ ಮರಗಳನ್ನು ಹಿಡಿದು ಹೊರಟರು. ಪರಂತಪರಾದ ರಾಮಲಕ್ಷ್ಮಣರಿಬ್ಬರು ಹೀಗೆ ದೊಡ್ಡ ಸೇನೆಯೊಡನೆ ಪ್ರಯಾಣ ಮಾಡಿ ಬಹಳ ಹೊತ್ತಿನ ಮೇಲೆ ಲಂಕಾನಗರಿಯನ್ನು ಸೇರಿದರು. ಅನೇಕ ಧ್ವಜಪಟಗಳ ಸಾಲಿನಿಂದ ಮನೋಹರವಾಗಿಯೂ ವನೋಪವನಗಳಿಂದ ಶೋಭಿತವಾಗಿಯೂ ವಿಚಿತ್ರವಾದ ಕೋಟೆಯುಳ್ಳದ್ದಾಗಿಯೂ ಇತರರಿಗೆ ದುರ್ಗಮವಾಗಿಯೂ ಎತ್ತರವಾದ ತೋರಣ ಪ್ರಾಕಾರಗಳಿಂದ ಕೂಡಿದುದಾಗಿಯೂ ದೇವತೆಗಳಿಗೆ ದುರ್ದರ್ಶವಾಗಿಯೂ ಇದ್ದ ಆ ಲಂಕಾಪುರದ ಬಳಿಯ ತ್ರಿಕೂಟ ಪರ್ವತವನ್ನು ಸಮೀಪಿಸಿ ವಾನರರೆಲ್ಲರೂ ರಾಮಾಜ್ಞೆಯನ್ನು ಅನುಸರಿಸಿ ಸೇನೆಯಲ್ಲಿ ತಮಗೆ ನಿಯಮಿತವಾದ ಸ್ಥಾನವನ್ನು ಬಿಡದೆ ಸಿದ್ಧರಾಗಿದ್ದರು. ರಾಮನು ಲಕ್ಷ್ಮಣ ಸಹಿತನಾಗಿ ಹೊರಟು ಪರ್ವತ ಶಿಖರದಂತೆ ಮಹೋನ್ನತವಾದ ಲಂಕೆಯ ಉತ್ತರ ದ್ವಾರವನ್ನು ಸೇರಿ ಅಲ್ಲಿ ಧನುರ್ಧಾರಿಯಾಗಿ ತನ್ನ ಸೇನೆಯನ್ನು ರಕ್ಷಿಸುತ್ತಾ ಆ ಬಾಗಿಲನ್ನು ಮುತ್ತಿದನು. ಹೀಗೆ ದಶರಥ ಪುತ್ರನಾದ ರಾಮನು ಲಕ್ಷ್ಮಣನಿಂದ ಅನುಸೃತನಾಗಿ ಹೊರಡಲು ಲಂಕೆಯಲ್ಲಿ ರಾವಣನು ತಾನಾಗಿಯೇ ನಿಂತು ಎಚ್ಚರಿಕೆಯಿಂದ ರಕ್ಷಿಸುತ್ತಿದ್ದ ಉತ್ತರದ ಬಾಗಿಲನ್ನು ತಡೆದನು. ಆ ದ್ವಾರ ಪ್ರದೇಶವಾದರೂ ವರುಣನಿಂದ ರಕ್ಷಿತವಾದ ಸಮುದ್ರದಂತೆ ಸಾಕ್ಷಾತ್ತಾಗಿ ರಾವಣನಿಂದಲೇ ರಕ್ಷಿತವಾಗಿರುವುದು. ನೋಡುವಾಗಲೇ ಭಯವನ್ನು ಹುಟ್ಟಿಸುವುದು. ಸುತ್ತಲೂ ಅನೇಕ ಘೋರ ರಾಕ್ಷಸರು ಆಯುಧಧಾರಿಗಳಾಗಿ ಎಚ್ಚರಿಕೆಯಿಂದ ಕಾವಲಿರುವುದರಿಂದ ದಾನವರಿಂದ ರಕ್ಷಿತವಾದ ಪಾತಾಳವೋ ಎಂಬಂತೆ ನೋಡುವವರಿಗೆ ಮಹಾಭಯವನ್ನು ಹುಟ್ಟಿಸುತ್ತಿರುವುದು. ಹೀಗಿರುವಾಗಲೂ ಧೈರ್ಯದಿಂದ ಮುಂದೆ ನುಗ್ಗಿ ಅದನ್ನು ತಡೆಯಬೇಕೆಂದರೆ ಲೋಕೈಕ ವೀರನಾದ ರಾಮನಿಗೆ ಹೊರತು ಬೇರೆ ಯಾವನಿಗೆ ಸಾಧ್ಯವು? ರಾಮನು ಆ ದ್ವಾರವನ್ನು ಸಮೀಪಿಸಿದಾಗಲೇ ಆ ಜಗುಲಿಯ ಆ ಬಾಗಿಲಿನ ಜಗುಲಿಯ ಮೇಲೆ ರಾಕ್ಷಸ ಯೋಧರು ನಿಲ್ಲಿಸಿಟ್ಟಿದ್ದ ವಿವಿಧಾಯುಧ ಸಮೂಹಗಳನ್ನು, ಅನೇಕ ಯುದ್ಧ ಕವಚಗಳನ್ನು ನೋಡಿದನು. ವೀರ್ಯವಂತನಾಗಿಯೂ ವಾನರ ಸೇನಾಪತಿಯಾಗಿಯೂ ಇದ್ದ ನೀಲನು ಮೈಂದ ದ್ವಿವಿಧರೊಡಗೂಡಿ ಉತ್ತರ ದ್ವಾರದಲ್ಲಿ ನಿಂತನು. ಬಹಳ ಬಲಾಢ್ಯನಾದ ಅಂಗದನು ಋಷಭ ಗವಾಕ್ಷ ಗಜ ಗವಯರೆಂಬ ನಾಲ್ವರೊಡಗೂಡಿ ದಕ್ಷಿಣ ದ್ವಾರವನ್ನು ತಡೆದು ನಿಂತನು. ಸುಗ್ರೀವನು ಗರುಡನಂತೆಯೂ ವಾಯುವಿನಂತೆಯೂ ಮಹಾವೇಗವುಳ್ಳ ಅನೇಕ ವಾನರ ಶ್ರೇಷ್ಠರೊಡಗೂಡಿ ಹೊರಟು ಹತ್ತಲಾಗಿ ಬಲಾಢ್ಯರಾದ ರಾವಣೇಂದ್ರಜಿತುಗಳೊಡ ರಾವಣ ಮತ್ತು ಇಂದ್ರಜಿತುಗಳೊಡನೆ ಹೋರಾಡುವುದಕ್ಕೆ ಸಿದ್ಧರಾಗಿ ಹೋಗಿರುವ ರಾಮ ಹನುಮಂತರಿಬ್ಬರಲ್ಲಿ ಯಾರಿಗೆ ಸಮಯ ಬಂದಾಗಲೂ ತಟ್ಟನೆ ಹೋಗಿ ಸಹಾಯ ಮಾಡುವುದಕ್ಕೆ ತಕ್ಕಂತೆ ಉತ್ತರ ಹಾಗೂ ಪಶ್ಚಿಮ ದ್ವಾರಗಳ ನಡುವೆ ಗುಲ್ಮ ಸ್ಥಾನದಲ್ಲಿ ನಿಂತನು.
ಬಹಳ ಪ್ರಖ್ಯಾತಿ ಹೊಂದಿದ ಯೂಥಪತಿಗಳ ಕೆಳಗೆ ಮೂವತ್ತಾರು ಕೋಟಿ ವಾನರರು ಹೀಗೆ ಲಂಕಾಪುರಿಯನ್ನು ಮುತ್ತಿ ನಿಂತು ಸುಗ್ರೀವನಿಗೆ ಬೆಂಬಲವಾಗಿದ್ದರು. ರಾಮಾಜ್ಞೆಯಿಂದ ಲಕ್ಷ್ಮಣ ವಿಭೀಷಣರಿಬ್ಬರು ಒಂದೊಂದು ದ್ವಾರದಲ್ಲಿ ಒಂದೊಂದು ಕೋಟಿ ವಾನರರನ್ನು ಎರಿಸಿದರು. ರಾಮನಿದ್ದ ಕಡೆಗೆ ಪಶ್ಚಿಮ ದಿಕ್ಕಿನಲ್ಲಿ ಅವನಿಗೆ ಸಮೀಪವಾಗಿ ಸುಗ್ರೀವನು ಜಾಂಬವಂತನನ್ನು ತನ್ನ ಸಹಾಯಕ್ಕಿಟ್ಟುಕೊಂಡು ಬಹುಸೈನ್ಯ ಪರಿವೃತನಾಗಿ ಮಧ್ಯ ಗುಲ್ಮದಲ್ಲಿದ್ದನು. ಅಲ್ಲಿದ್ದ ವಾನರರೆಲ್ಲರೂ ಕ್ರೂರವಾದ ಕೋರೆಯುಳ್ಳ ಹುಲಿಗಳಂತೆ ಗಿಡಗಳನ್ನು ಪರ್ವತ ಶಿಖರಗಳನ್ನು ಹಿಡಿದು ಕೋಪದಿಂದ ಯುದ್ಧಕ್ಕೆ ಕಾದಿದ್ದರು. ಅವರಲ್ಲಿ ಪ್ರತಿಯೊಬ್ಬರು ಬಾಲಗಳನ್ನು ಎತ್ತಿಯೇ ನಿಂತಿರುವರು. ಅವರು ತಮ್ಮ ಕೋರೆಗಳನ್ನು ಉಗುರುಗಳನ್ನು ಶಸ್ತ್ರಾಸ್ತ್ರಗಳಂತೆಯೇ ಯುದ್ಧ ಸಾಧನಗಳನ್ನಾಗಿ ಮಾಡಿಟ್ಟಿರುವರು. ಎಲ್ಲರ ಮುಖದಲ್ಲಿಯೂ ಕೋಪ ವಿಕಾರಗಳು ತೋರುತ್ತಿರುವವು. ಒಬ್ಬೊಬ್ಬರ ಅವಯವಗಳು ವಿಚಿತ್ರ ವರ್ಣದಿಂದ ಘೋರ ರೂಪವಾಗಿ ಕಾಣುವವು. ಅವರು ಕೋಪದಿಂದ ಮುಖವನ್ನು ವಕ್ರವಾಗಿ ತಿರುಗಿಸಿ ರಾಕ್ಷಸರನ್ನು ಹೆದರಿಸುತ್ತಿರುವರು. ಮತ್ತು ಅವರಲ್ಲಿ ಕೆಲವರು ಹತ್ತಾನೆಯ ಬಲವುಳ್ಳವರು, ಅದಕ್ಕಿಂತಲೂ ನೂರು ಪಾಲು ಹೆಚ್ಚು ಬಲವುಳ್ಳವರು ಕೆಲವರು, ಇಷ್ಟೊಂದು ನಿರ್ಣಯಿಸುವುದಕ್ಕೆ ಅಸಾಧ್ಯವಾದ ಬಲವುಳ್ಳವರು ಕೆಲವರು. ಹೀಗೆ ಅನೇಕಾನೇಕ ವೀ ವಾನರ ವೀರರು ಲಂಕೆಯನ್ನು ಆಕ್ರಮಿಸಿ ನಿಂತಿದ್ದರು. ಆ ದೊಡ್ಡ ವಾನರ ಸೈನ್ಯವು ಲಂಕೆಯಲ್ಲಿ ಗುಂಪು ಕೂಡಿರುವಾಗ ಭಯಂಕರವಾದ ಮಿಡತೆಗಳ ಗುಂಪಿನಂತೆ ಮೇಲೆ ಮೇಲೆ ಹೆಚ್ಚಿ ಬರುತ್ತಾ ಆಶ್ಚರ್ಯಕರವಾಗಿ ಕಾಣಿಸಿತಲ್ಲದೆ ಕಪಿಗಳು, ಕರಡಿಗಳು, ಸಿಂಗಳೀಕಗಳೆಂಬ ಜಾತಿ ಭೇದದಿಂದ ವಿಚಿತ್ರ ವರ್ಣವುಳ್ಳದ್ದಾಗಿತ್ತು. ಮತ್ತು ಆ ಆಕಾಶವೆಲ್ಲವೂ ಅಂದರೆ ಆಗ ಆಕಾಶವೆಲ್ಲವೂ ಕೇವಲ ಕಪಿಗಳಿಂದಲೇ ತುಂಬಿದಂತೆಯೂ ಭೂಮಿಯು ಮುಚ್ಚಿ ಹೋದಂತೆಯೂ ಕಾಣಿಸಿತು. ಮೊದಲಿದ್ದ ಸೈನ್ಯವಲ್ಲದೆ ಪ್ರತಿ ಲಂಕಾ ದ್ವಾರದಲ್ಲಿಯೂ ಒಂದೊಂದು ಕೋಟಿ ಭಲ್ಲೂಕ ಸೈನ್ಯವು ಕಪಿ ಸೈನ್ಯವು ಪ್ರತ್ಯೇಕವಾಗಿ ನಿಲ್ಲಿಸಲ್ಪಟ್ಟವು. ಇನ್ನು ಬೇರೆ ಅನೇಕ ವಾನರರು ಅಲ್ಲಲ್ಲಿ ಕಾದಿದ್ದು ಬೇಕಾದಾಗ ಮುಂದೆ ಸಹಾಯಕ್ಕೆ ಬರುವುದಕ್ಕಾಗಿ ಸಿದ್ಧವಾಗಿ ನಿಂತಿದ್ದರು. ತ್ರಿಕೂಟ ಪರ್ವತದ ಸಮಸ್ತ ಪ್ರದೇಶಗಳು ವಾನರರಿಂದಲೇ ವ್ಯಾಪ್ತವಾಯಿತು. ಹೀಗೆ ಲಂಕೆಯ ನಾಲ್ಕು ಬಾಗಿಲುಗಳನ್ನು ಆವರಿಸಿದ ಮೇಲೆ ಬೇರೆ ಇನ್ನೊಂದು ಕೋಟಿ ವಾನರರು ಆ ಪಟ್ಟಣದ ಸುತ್ತಲೂ ಮುತ್ತಿ ನಿಂತರು. ಹೀಗೆ ಬಲಾಢ್ಯರಾದ ಅನೇಕ ವಾನರರು ಕೈಯಲ್ಲಿ ಕಲ್ಲು ಮರಗಳನ್ನು ಹಿಡಿದು ಲಂಕೆಯ ಸುತ್ತಲೂ ಆವರಿಸಿ ನಿಂತಿದ್ದರಿಂದ ಆ ಪಟ್ಟಣವು ಗಾಳಿಯ ಪ್ರವೇಶಕ್ಕೂ ಅವಕಾಶವಿಲ್ಲದಂತಾಯಿತು. ಹೀಗೆ ಮೇಘದಂತೆ ದೇಹವುಳ್ಳವರಾಗಿಯೂ ದೇವೇಂದ್ರನಂತೆ ಪರಾಕ್ರಮವುಳ್ಳವರಾಗಿಯೂ ಇದ್ದ ಅನೇಕ ವಾನರರು ಅಕಸ್ಮಾತ್ತಾಗಿ ಬಂದು ಲಂಕೆಯನ್ನು ಎಡಬಿಡದೆ ಮುತ್ತಿರುವುದನ್ನು ನೋಡಿ ಅಲ್ಲಿನ ರಾಕ್ಷಸರಿಗೆ ಅತ್ಯಾಶ್ಚರ್ಯ ಉಂಟಾಯಿತು.
ಈ ವಾನರ ಸೈನ್ಯವು ನಾನಾ ಕಡೆಗಳಿಂದ ಬಂದು ಅಲ್ಲಲ್ಲಿ ಸೇರುತ್ತಿರುವಾಗ ಅದರಿಂದುಂಟಾದ ಗದ್ದಲವು ಮಹಾಸಮುದ್ರವು ತನ್ನ ದಡವನ್ನು ಮುರಿದು ಕೊಚ್ಚಿ ಬರುವಾಗ ಅದರಿಂದ ಹೊರಟು ಬರುವ ಜಲಪ್ರವಾಹದ ಮೊರೆತದಂತೆ ಭಯಂಕರವಾಗಿ ಕೇಳಿಸುತ್ತಿತ್ತು. ಈ ಮಹಾಧ್ವನಿಗೆ ಲಂಕಾ ನಗರಿಯೆಲ್ಲವೂ ತನ್ನ ತೋರಣ ಪ್ರಾಕಾರಗಳೊಡನೆಯೂ ಪುರೋಪವನಗಳೊಡನೆಯೂ ಬಹಳವಾಗಿ ನಡುಗಿ ಹೋದಂತಾಯಿತು. ರಾಮ ಲಕ್ಷ್ಮಣರಿಂದಲೂ ಸುಗ್ರೀವನಿಂದಲೂ ರಕ್ಷಿತವಾಗಿ ರಕ್ಷಿತವಾಗಿ ಬಂದ ಆ ದೊಡ್ಡ ವಾನರ ಸೇನೆಯು ದೇವಾಸುರರಿಗಾದರೂ ಎದುರಿಸಲು ಅಸಾಧ್ಯವಾಗಿರುವಂತೆ ತೋರುತ್ತಿತ್ತು. ಹೀಗೆ ರಾಮನು ತನ್ನ ಕಡೆಯ ಸಮಸ್ತ ಸೈನ್ಯವನ್ನು ಲಂಕೆಯಲ್ಲಿ ತಂದಿಳಿಸಿ ಮುಂದೆ ರಾಕ್ಷಸರನ್ನು ಕೊಲ್ಲುವ ವಿಷಯದಲ್ಲಿ ಮಾಡಬೇಕಾದ ಕಾರ್ಯಗಳೇನೆಂದು ಮಂತ್ರಿಗಳನ್ನು ಕರೆದು ಅವರೊಡನೆ ಆಲೋಚಿಸಿದನು. ಸಾಮಾದಿ ಉಪಾಯಗಳಿಂದ ಉಂಟಾಗುವ ಫಲವನ್ನು ಚೆನ್ನಾಗಿ ಬಲ್ಲ ಆ ರಾಮನು ಯುದ್ಧಕ್ಕೆ ಮುಂಚೆ ರಾಜರು ನಡೆಸಬೇಕಾದ ಕಾರ್ಯವೇನೆಂಬುದನ್ನು ಯೋಚಿಸಿ ಆ ರಾಜಧರ್ಮವನ್ನು ಮನಸ್ಸಿನಲ್ಲಿ ಸ್ಮರಿಸಿ ಮುಂದೆ ರಾವಣನ ಬಳಿಗೆ ದೂತನೊಬ್ಬನನ್ನು ಕಳುಹಿಸಬೇಕಾದುದೇ ಪ್ರಕೃತ ಕಾರ್ಯವೆಂದು ಅಂಗದನೇ ಈ ದೂತ ಕಾರ್ಯಕ್ಕೆ ತಕ್ಕವನೆಂದು ನಿಶ್ಚಯಿಸಿಕೊಂಡನು. ಈ ವಿಷಯದಲ್ಲಿ ವಿಭೀಷಣನ ಅನುಮತಿಯನ್ನು ಕೇಳಿ ಅಂಗದನನ್ನು ಕರೆದು ಹೇಳುವನು, ಎಲೆ ಸೌಮ್ಯನೇ, ನೀನು ಈಗಲೇ ಲಂಕಾಪುರಿಯನ್ನು ಹಾರಿ ರಾವಣನ ಬಳಿಗೆ ಹೋಗಿ ಅವನ ಮುಂದೆ ಈಗ ನಾನು ಹೇಳುವ ಮಾತನ್ನು ಹೀಗೆಯೇ ನಿರ್ಭಯವಾಗಿ ಹೇಳು. ಎಲೆ ರಾಕ್ಷಸ, ಈಗಲೇ ಹೆಚ್ಚು ಕಡಿಮೆಯಾಗಿ ನಿನ್ನ ಸಂಪತ್ತೆಲ್ಲವೂ ನಾಶ ಹೊಂದಿದಂತೆಯೇ ಆಗಿರುವುದು. ನಿನ್ನ ಪ್ರಭುತ್ವದ ಬಲವು ತಗ್ಗಿ ಹೋದಂತೆಯೇ ಎಣಿಸಬೇಕು. ಇನ್ನು ಮೇಲೆ ನಿನಗೆ ಬದುಕುವ ಆಶೆಯು ತಪ್ಪಿ ಹೋಯಿತು. ನಿನಗೆ ಸಾವು ಸಿದ್ಧವಾಗಿರುವುದು. ವಿನಾಶಕಾಲಕ್ಕೆ ತಕ್ಕಂತೆ ನಿನ್ನ ಬುದ್ಧಿಯು ಕೆಟ್ಟು ಹೋಯಿತು. ಎಲೆ ಮೂಢನೆ, ಇದುವರೆಗೂ ನೀನು ಭಾಗ್ಯ ಮದದಿಂದ ದೇವ ಗಂಧರ್ವ ಮಹರ್ಷಿಗಳಿಗೂ ಅಪ್ಸರಸ್ಸುಗಳಿಗೂ ಯಕ್ಷ ಪನ್ನಗಾದಿಗಳಿಗೂ ಇತರ ಕ್ಷತ್ರಿಯರಿಗೂ ಎಷ್ಟೋ ದ್ರೋಹಗಳನ್ನು ಮಾಡಿ ಅವರನ್ನು ಗೋಳಾಡಿಸಿರುವೆ. ನೀನು ಯಾವ ಬ್ರಹ್ಮನ ವರದ ಬಲದಿಂದ ಬುದ್ಧಿಗೆಟ್ಟು ಘೋರ ಕೃತ್ಯಗಳನ್ನು ನಡೆಸಿದೆಯೋ ಅದಕ್ಕೆಲ್ಲ ಮೂಲವಾದ ಈ ವರದ ಬಲದಿಂದುಂಟಾದ ನಿನ್ನ ಕೆಚ್ಚು ಕೂಡ ಇನ್ನು ಮೇಲೆ ಅಡಗಿದಂತೆಯೇ ಹೊರತು ಬೇರೆಯಲ್ಲ. ಇದು ನಿಜವು. ಇದು ನಾನು ನನ್ನ ಭಾರ್ಯಾಪಹರಣವನ್ನೇ ವ್ಯಾಜವಾಗಿಟ್ಟುಕೊಂಡು ಆ ನೆಪದಿಂದಲೇ ನಿನ್ನನ್ನು ದಂಡಿಸುವುದಕ್ಕಾಗಿ ಲಂಕಾದ್ವಾರಕ್ಕೆ ಬಂದು ನಿಂತಿರುವೆನು. ನಿನಗೆ ನಾನೇ ಈಗ ಕಾಲ ಯಮನೆಂದು ತಿಳಿ. ಹೀಗೆ ನನ್ನನ್ನು ದಂಡಿಸುವುದರಿಂದ ನಿನಗೆ ಬಂದ ಫಲವೇನು ಎಂದು ಕೇಳುವೆಯಾ? ಅಂದರೆ ಈ ರೀತಿಯಾಗಿ ರಾವಣನನ್ನು ದಂಡಿಸುವುದರಿಂದ ರಾಮನಿಗೆ ಬಂದ ಫಲವೇನೆಂದು ಕೇಳುವೆಯಾ? ಇದರಿಂದ ನಮ್ಮಿಬ್ಬರಿಗೂ ದೊಡ್ಡ ಲಾಭವುಂಟು. ನೀನು ನನ್ನಿಂದ ಹತನಾದರೆ ಅದರಿಂದ ನಿನ್ನ ಪಾಪವೆಲ್ಲವೂ ನಿವೃತ್ತವಾಗಿ, ಅಂದರೆ ರಾಜದಂಡದಿಂದ ಅಪರಾಧಿಯು ರಾಜನು ಉಪನಿವೃತ್ತಿಯನ್ನು ಹೊಂದುವುದು ಶಾಸ್ತ್ರವಿಧಿ.
ದೇವತೆಗಳು, ಮಹರ್ಷಿಗಳು, ರಾಜರ್ಷಿಗಳು ಹೊಂದತಕ್ಕ ಲೋಕವನ್ನೇ ನೀನು ಹೊಂದಬಹುದು. ದುಷ್ಟರನ್ನು ಶಿಕ್ಷಿಸುವುದೇ ರಾಜಧರ್ಮವಾದುದರಿಂದ ನಾನು ನಿನ್ನ ಅಕೃತ್ಯಕ್ಕೆ ತಕ್ಕಂತೆ ದಂಡವನ್ನು ಮಾಡಿ ಪಾಪ ನಿವೃತ್ತಿಯನ್ನು ಹೊಂದಬಹುದು. ಆದುದರಿಂದ ಇದು ನಮ್ಮಿಬ್ಬರಿಗೂ ಶ್ರೇಯಸ್ಸಿಗೆ ಕಾರಣವು. ಶೀಘ್ರದಲ್ಲಿ ಹೊರಗೆ ಬಂದು ನಿಲ್ಲು. ಎಲೆ ರಾಕ್ಷಸಾಧಮ, ಮಾರೀಚನ ಮಾಯೆಯಿಂದ ನನ್ನನ್ನು ಹೊರಕ್ಕೆ ಹೊರಡಿಸಿ ಯಾವ ಭುಜ ಬಲವನ್ನು ನಂಬಿ ಈಗ ಆಗ ಸೀತೆಯನ್ನು ಕದ್ದೊಯ್ದೆಯೋ ಆ ನಿನ್ನ ಭುಜಬಲವೆಲ್ಲವನ್ನು ಈಗ ನೀನು ತೋರಿಸಬಹುದು. ರಾವಣ, ಈಗಲೂ ನೀನು ನನ್ನ ಪತ್ನಿಯಾದ ಸೀತೆಯನ್ನು ತಂದೊಪ್ಪಿಸಿ ಶರಣಾಗತನಾದರೆ ಸರಿ. ಅಂದರೆ ಚಿನ್ನವನ್ನು ಕದ್ದವನಿಗೆ ಅದನ್ನು ಹಿಂತಿರುಗಿಸಿ ಕೊಟ್ಟ ಹೊರತು ಪ್ರಾಯಶ್ಚಿತ್ತಕ್ಕೆ ಅಧಿಕಾರವಿಲ್ಲವು. ಹಾಗೆಯೇ ಸೀತೆಯನ್ನು ಕದ್ದ ರಾವಣನಿಗೂ ಆ ಸೀತೆಯನ್ನು ಹಿಂತಿರುಗಿ ಸಮರ್ಪಿಸಿದ ಹೊರತು ತನ್ನಲ್ಲಿ ಶರಣಾಗತಿಗೆ ಅಧಿಕಾರವಿಲ್ಲವೆಂದು ರಾಮನ ಭಾವವು. ಅಥವಾ ರಾವಣನು ಶರಣಾಗತನಾದ ಪಕ್ಷದಲ್ಲಿ ಅವನಿಗೆ ಪ್ರಾಣದಾನವನ್ನು ಮಾತ್ರ ಮಾಡಬಹುದೇ ಹೊರತು ವಿಭೀಷಣನಿಗೆ ಲಂಕಾ ರಾಜ್ಯವು ಸ್ಥಿರವೆಂದು ಗ್ರಹಿಸಬಹುದು. ಹಾಗಿಲ್ಲದಿದ್ದರೆ ಇದು ಈ ನನ್ನ ತೀಕ್ಷ್ಣ ಬಾಣಗಳಿಂದ ಲೋಕದಲ್ಲಿ ರಾಕ್ಷಸರ ಹುಟ್ಟೇ ಇಲ್ಲದಂತೆ ಮಾಡಿಬಿಡುವುದೇ ನಿಜವು. ಧರ್ಮಾತ್ಮನಾಗಿಯೂ ರಾಕ್ಷಸೋತ್ತಮನಾಗಿಯೂ ಇರುವ ವಿಭೀಷಣನು ಆಗಲೇ ಬಂದು ನನ್ನಲ್ಲಿ ಶರಣಾಗತನಾಗಿರುವನು. ಅನುಕೂಲ್ಯ ಸಂಪತ್ತಿಯುಳ್ಳ ಈತನಿಗೆ ಲಂಕಾ ರಾಜ್ಯವನ್ನು ನಿಷ್ಕಂಟಕವಾಗಿ ಮಾಡಿ ಒಪ್ಪಿಸಿಬಿಡುವೆನು. ಇದಕ್ಕೆ ಸಂದೇಹವೇ ಇಲ್ಲ. ನೀನು ಧರ್ಮಶೂನ್ಯನು. ನಿನ್ನಂತೆ ಕೆಲವು ಮೂರ್ಖರನ್ನೇ ಸಹಾಯಕ್ಕಾಗಿ ಇಟ್ಟುಕೊಂಡಿರುವೆ. ನೀನು ಪಾಪಾತ್ಮನು, ಚಪಲ ಚಿತ್ತನು. ಇಂತಹ ನಿನಗೆ ಇನ್ನು ಮುಂದೆ ಕ್ಷಣ ಮಾತ್ರವಾದರೂ ಈ ಲಂಕಾ ರಾಜ್ಯವನ್ನು ಅನುಭವಿಸುವುದು ಶಕ್ಯವಲ್ಲ. ಎಲೆ ರಾಕ್ಷಸ, ಈಗಲೂ ನೀನು ಸೀತೆಯನ್ನು ತಂದೊಪ್ಪಿಸಿ ಶರಣಾಗತನಾಗುವ ಪಕ್ಷದಲ್ಲಿ ನಿನ್ನ ಪ್ರಾಣಗಳನ್ನಾದರೂ ಉಳಿಸಿಕೊಳ್ಳಬಹುದು. ಈ ಲಂಕಾ ರಾಜ್ಯವೇನೋ ವಿಭೀಷಣನ ಕೈಗೆ ಆಗಲೇ ಸೇರಿ ಹೋಯಿತು. ರಾವಣ, ಈಗ ನೀನು ಧೈರ್ಯದಿಂದ ಯುದ್ಧವನ್ನೇ ನಡೆಸಿದರೂ ನಡೆಸು. ಆ ಯುದ್ಧದಲ್ಲಿ ನಿನ್ನ ಶೌರ್ಯವೆಲ್ಲವನ್ನೂ ತೋರಿಸು. ಹೇಗಿದ್ದರೂ ಮುಂದಿನ ಯುದ್ಧದಲ್ಲಿ ನೀನು ನನ್ನ ಬಾಣಗಳಿಂದ ಸತ್ತು ಬೀಳುವುದೇನೋ ನಿಜವು. ಹಾಗಿದ್ದರೂ ಅದರಿಂದ ನಿನಗೆ ಮೇಲ್ಮೆಯೇ ಹೊರತು ಹಾನಿಯಿಲ್ಲ. ನನ್ನ ಬಾಣಗಳಿಂದ ನೀನು ಹತನಾದ ಪಕ್ಷದಲ್ಲಿ ನಿನ್ನ ಪಾಪಗಳೆಲ್ಲವೂ ನೀಗಿ ಪರಿಶುದ್ಧನಾಗುವೆ. ಹಾಗಿಲ್ಲದೆ ನೀನು ನನಗೆ ಹೆದರಿ ಪಕ್ಷಿಯಂತೆ ಮನೋವೇಗದಿಂದ ಮೂರು ಲೋಕಗಳನ್ನು ಸುತ್ತಿದರು ನನ್ನ ಕಣ್ಣಿಗೆ ಬಿದ್ದ ಮೇಲೆ ನೀನು ಬದುಕಿ ಹೋಗುವ ಮಾತು ಸುಳ್ಳು. ಎಲೆ ರಾವಣ, ಈಗಲೂ ನಾನು ನಿನಗೆ ಒಂದು ಹಿತವನ್ನು ಹೇಳುವೆನು ಕೇಳು. ಇನ್ನು ಮೇಲೆ ಈ ಲೋಕದಲ್ಲಿ ಒಬ್ಬ ರಾಕ್ಷಸನನ್ನಾದರೂ ನಾನು ಉಳಿಸುವವನಲ್ಲ. ಆದುದರಿಂದ ನೀನು ಸತ್ತ ಮೇಲೆ ನಿನಗೆ ಅಪರ ಕ್ರಿಯೆಗಳನ್ನು ನಡೆಸುವವರು ಇಲ್ಲದಂತಾಗುವುದು. ಆದುದರಿಂದ ಈಗ ನೀನೇ ನಿನಗಾಗಿ ಮುಂದೆ ನಡೆಯಬೇಕಾದ ಅಪರ ಕ್ರಿಯೆಗಳನ್ನು ನಡೆಸಿಕೊಂಡು ಬಿಡು. ಈಗಲೇ ಹೋಗಿ ನಿನ್ನ ಲಂಕೆಯನ್ನು ಮನಸ್ತೃಪ್ತಿಯಾಗುವಂತೆ ಒಂದಾವರ್ತಿ ಚೆನ್ನಾಗಿ ನೋಡಿಯೂ ಬಂದು ಬಿಡು. ಇನ್ನು ಮೇಲೆ ನೀನು ಅದನ್ನು ನೋಡಲಾರೆ. ನಿನ್ನ ಪ್ರಾಣಗಳು ನನ್ನ ಕೈಯಲ್ಲಿ ಸೇರಿ ಹೋಗಿರುವವು ಎಂದು ನಾನು ರಾವಣನಿಗೆ ಹೇಳಿದುದಾಗಿ ತಿಳಿಸು ಎಂದನು. ರಾಮನ ಬಾಯಿಂದ ಈ ಮಾತು ಬಂದೊಡನೆಯೇ ಅಂಗದನು ಆಕಾಶಕ್ಕೆ ಹಾರಿ ಮೂರ್ತಿಮಂತನಾದ ಅಗ್ನಿಹೋತ್ರನೋ ಎಂಬಂತೆ ತೇಜಸ್ಸಿನಿಂದ ಜ್ವಲಿಸುತ್ತಾ ಲಂಕೆಯ ಕಡೆಗೆ ಹೋದನು. ಸಂತೋಷದಿಂದ ವಿಕಸಿತ ಕಾಂತಿಯುಳ್ಳ ಆ ಅಂಗದನು ಮುಹೂರ್ತ ಕಾಲದಲ್ಲಿಯೇ ರಾವಣನ ಅರಮನೆಯನ್ನು ಸೇರಿ ಅಲ್ಲಿ ಮಂತ್ರಿಗಳೊಡನೆ ಕುಳಿತಿದ್ದ ರಾವಣನನ್ನು ಕಂಡನು. ಬಂಗಾರದ ತೋಳ್ಬಳೆಗಳಿಂದ ಶೋಭಿತನಾದ ಆ ವಾಲಿಪುತ್ರನು ರಾವಣನ ಸಮೀಪಕ್ಕೆ ಬಂದು ಉರಿಯುವ ಬೆಂಕಿಯಂತೆ ತೇಜಸ್ಸಿನಿಂದ ಜ್ವಲಿಸುತ್ತಾ ಮುಂದೆ ಬಂದು ನಿಂತನು. ಆ ವಾನರೋತ್ತಮನು ಮೊದಲು ರಾವಣನಿಗೆ ತಾನು ಯಾರೆಂಬುದನ್ನು ನಾಮ ನಿರ್ವಚನ ಪೂರ್ವಕವಾಗಿ ತಿಳಿಸಿ, ಆಮೇಲೆ ಆ ಸಭೆಯಲ್ಲಿದ್ದ ಮಂತ್ರಿಗಳೆಲ್ಲರೂ ಕೇಳುವಂತೆ ರಾಮನು ಹೇಳಿದ ಹಿತವಾಕ್ಯಗಳೆಲ್ಲವನ್ನು ಕ್ರಮವಾಗಿ ಅವನು ಹೇಳಿದಂತೆಯೇ ರಾವಣನಿಗೆ ಹೇಳಲಾರಂಭಿಸಿ, ಎಲೆ ರಾಕ್ಷಸ, ನಾನು ಕೋಸಲಾಧಿಪತಿಯಾದ ರಾಮನಿಗೆ ದೂತನು, ವಾಲಿಯ ಮಗನು, ಅಂಗದನೆಂದು ನನಗೆ ಹೆಸರು. ನೀನು ನನ್ನ ಹೆಸರನ್ನು ಕೇಳಿದ್ದರೂ ಇರಬಹುದು. ಕೌಸಲ್ಯಗೆ ಆನಂದವರ್ಧಕನಾಗಿ ರಘುಕುಲದಲ್ಲಿ ಹುಟ್ಟಿದ ನಮ್ಮ ಪ್ರಭುವಾದ ರಾಮನು ನಿನಗೆ ನನ್ನ ಮೂಲಕವಾಗಿ ಈ ಮಾತುಗಳನ್ನು ಹೇಳಿ ಕಳುಹಿಸಿರುವನು. ಎಲೆ ಕ್ರೂರ ರಾಕ್ಷಸನೇ, ಪಟ್ಟಣದಿಂದ ಹೊರಗೆ ಬಂದು ನನಗಿದಿರಾಗಿ ನಿಂತು ಯುದ್ಧ ಮಾಡು. ಹಾಗೆ ಮಾಡದಿದ್ದರೆ ನೀನು ಗಂಡಸಲ್ಲ. ಎಲೆ ಘಾತುಕ, ಇನ್ನು ಸ್ವಲ್ಪ ಕಾಲದಲ್ಲಿಯೇ ನಾನು ನಿನ್ನನ್ನು, ನಿನ್ನ ಮಂತ್ರಿಗಳನ್ನು, ನಿನ್ನ ಪುತ್ರ ಮಿತ್ರ ಬಾಂಧವಾದಿಗಳನ್ನು ಕೊಲ್ಲುವವನಾಗಿರುವೆನು. ನೀನು ಸತ್ತ ಮೇಲೆಯೇ ಮೂರು ಲೋಕವು ನಿರ್ಭಯವಾಗಿ ಸುಖದಿಂದಿರಬೇಕು. ದೇವ, ದಾನವ, ಯಕ್ಷ, ಗಂಧರ್ವ, ಪನ್ನಗ, ರಾಕ್ಷಸರೆಂಬ ಸಮಸ್ತ ದೇವಜಾತಿಗೂ ಶತ್ರುವಾಗಿ ಋಷಿಗಳಿಗೆ ಕಂಟಕಪ್ರಾಯನಾದ ನಿನ್ನನ್ನು ಎಂದಿಗೂ ನಾನು ಕೊಲ್ಲದೆ ಬಿಡುವವನಲ್ಲ. ಈಗಲೂ ನೀನು ನನ್ನನ್ನು ಸತ್ಕರಿಸಿ ಸೀತೆಯನ್ನು ತಂದೊಪ್ಪಿಸಿ ನನ್ನ ಕಾಲುಗಳಲ್ಲಿ ಬೀಳದಿದ್ದರೆ ನಿನ್ನನ್ನು ಕೊಂದು ವಿಭೀಷಣನಿಗೆ ಲಂಕಾಧಿಪತ್ಯವನ್ನು ಕೊಡುವೆನು ಎಂದು ನಿನಗೆ ಹೇಳುವಂತೆ ರಾಮನು ಹೇಳಿರುವನು ಎಂದನು.
ವಾನರೋತ್ತಮನಾದ ಅಂಗದನು ಹೀಗೆ ಪರುಷವಾಕ್ಯಗಳನ್ನು ಆಡುತ್ತಿರುವಾಗಲೇ ರಾವಣನು ಕೋಪದಿಂದ ಮೈಮರೆತು ಹೋದನು. ಅವನ ಕಣ್ಣುಗಳು ಕೆಂಡದಂತೆ ಕೆಂಪಾದವು. ಹೀಗೆ ಕೋಪವಶನಾದ ಅವನು ತನ್ನ ಮಂತ್ರಿಗಳನ್ನು ನೋಡಿ, ಎಲೈ ಅಮಾತ್ಯರೇ, ಈ ದುರಾತ್ಮನನ್ನು ಹಿಡಿದು ಕೊಲ್ಲಿರಿ, ಬಿಡಬೇಡಿರಿ, ವಧೆ ಮಾಡಿ ಕೊಲ್ಲಿಸಿರಿ ಎಂದು ಕೂಗಿದನು. ಅವನ ಈ ಆಜ್ಞೆಯನ್ನು ಕೇಳಿದೊಡನೆ ಉರಿಯುವ ಬೆಂಕಿಯಂತ ಮಹಾತೇಜಸ್ವಿಗಳಾದ ನಾಲ್ಕು ಮಂದಿ ಘೋರ ರಾಕ್ಷಸರು ಬಂದು ಅಂಗದನನ್ನು ಹಿಡಿದರು. ಅಂಗದನು ಬಹಳ ಧೈರ್ಯಶಾಲಿಯಾದುದರಿಂದ ಅವರಿಗೆ ತನ್ನ ಶಕ್ತಿಯನ್ನು ಚೆನ್ನಾಗಿ ತೋರಿಸಬೇಕೆಂಬುದಕ್ಕಾಗಿ ಆಗಲೇ ಅವರನ್ನು ಹಿಡಿಯದೆ ಅವರ ಕೈಗೆ ಸುಲಭವಾಗಿ ಸಿಕ್ಕಿದಂತೆ ನಟಿಸಿ ಆ ನಾಲ್ವರು ತನ್ನ ತೋಳನ್ನು ಬಿಗಿಯಾಗಿ ಅಪ್ಪಿ ಹಿಡಿದು ನಿಂತ ಮೇಲೆ ಅವರನ್ನು ಹಕ್ಕಿಯಂತೆ ತನ್ನ ಎರಡೂ ಕೈಗಳಿಂದಲೂ ಬಿಗಿಯಾಗಿ ಹಿಡಿದುಕೊಂಡು ಪರ್ವತದಂತ ಮಹೋನ್ನತವಾದ ಒಂದು ಪ್ರಾಸಾದಕ್ಕೆ ಹಾರಿಬಿಟ್ಟನು. ಅಂಗದನು ಆ ಪ್ರಾಸಾದದ ಮೇಲೆ ಕುಳಿತು ಅಲ್ಲಿಂದ ತಾನು ಹಿಡಿದು ತಂದಿದ್ದ ರಾಕ್ಷಸರನ್ನು ದೂರಕ್ಕೆ ಒಗೆದು ಬಿಟ್ಟನು. ರಾವಣನು ನೋಡುತ್ತಿರುವಾಗಲೇ ಆ ನಾಲ್ಕು ಮಂದಿಯು ಅಂಗದನ ಬಾಹುವೇಗದಿಂದ ಒದರಲ್ಪಟ್ಟು ತಪ್ಪನೆ ನೆಲಕ್ಕೆ ಬಿದ್ದರು. ಆಮೇಲೆ ಮಹಾವೀರ್ಯವಂತನಾದ ಅಂಗದನು ತನ್ನ ಮುಂದೆ ಪರ್ವತ ಶಿಖರದಂತೆ ಮಹೋನ್ನತವಾಗಿ ಕಾಣುತ್ತಿದ್ದ ರಾವಣನ ಪ್ರಾಸಾದ ಶಿಖರವನ್ನು ನೋಡಿದನು. ಆ ಶಿಖರವನ್ನು ಕಂಡೊಡನೆ ಥಟ್ಟನೆ ಅದರ ಮೇಲೆ ಹಾರಿ ಅದನ್ನು ತನ್ನ ಕಾಲಿನಿಂದ ಮೆಟ್ಟಲು ಮೊದಲು ಇಂದ್ರನಿಂದ ಭೇದಿಸಲ್ಪಟ್ಟ ಹಿಮವತ್ ಪರ್ವತದ ಶಿಖರದಂತೆ ರಾವಣನು ನೋಡುತ್ತಿರುವಾಗಲೇ ಆತನ ಪದಾಘಾತಕ್ಕೆ ಆ ಪ್ರಾಸಾದವು ಪುಡಿ ಪುಡಿಯಾಗಿ ಒಡೆದು ಬಿತ್ತು. ಹೀಗೆ ಅಂಗದನು ರಾವಣನ ಉಪ್ಪರಿಗೆ ಶಿಖರವನ್ನು ಮುರಿದ ಮೇಲೆ ರಾಕ್ಷಸರೆಲ್ಲರೂ ಕೇಳುವಂತೆ ತನ್ನ ಹೆಸರನ್ನು ಮತ್ತೊಂದಾವರ್ತಿ ಕೂಗಿ ಹೇಳಿ ಮಹಾಧ್ವನಿಯಿಂದ ಸಿಂಹನಾದವನ್ನು ಮಾಡುತ್ತಾ ಆಕಾಶಕ್ಕೆ ಹಾರಿದನು. ಹೀಗೆ ಸಮಸ್ತ ರಾಕ್ಷಸರಿಗೂ ದುಃಖವನ್ನುಂಟು ಮಾಡಿ ವಾನರರೆಲ್ಲರನ್ನೂ ಸಂತೋಷಪಡಿಸುತ್ತಾ ಮಹಾವೇಗದಿಂದ ಅಂತರಿಕ್ಷ ಮಾರ್ಗವಾಗಿ ಬಂದು ವಾನರ ಸೇನೆಯ ಮಧ್ಯದಲ್ಲಿ ಇಳಿದು ರಾಮನ ಪಕ್ಕವನ್ನು ಸೇರಿದನು. ಇತ್ತಲಾಗಿ ರಾವಣನು ತನ್ನ ಪ್ರಾಸಾದವು ಭಂಗವಾದುದಕ್ಕಾಗಿ ಬಹಳ ಕೋಪಾವೇಶವನ್ನು ಹೊಂದಿ ಇನ್ನು ಮೇಲೆ ತನಗೆ ಉಳಿಗಾಲವಿಲ್ಲವೆಂದು ನಿಶ್ಚಯಿಸಿಕೊಂಡು ಚಿಂತೆಯಿಂದ ನಿಟ್ಟುಸಿರನ್ನು ಬಿಡುತ್ತಿದ್ದನು. ಇತ್ತಲಾಗಿ ರಾಮನಾದರೂ ಅಂಗದನು ಜಯಶೀಲನಾಗಿ ಬಂದುದನ್ನು ನೋಡಿ ಸಂತೋಷದಿಂದ ಸಿಂಹನಾದ ಮಾಡುತ್ತಿದ್ದ ಅನೇಕ ವಾನರರಿಂದ ಪರಿವೃತನಾಗಿ ಶತ್ರು ವಧವನ್ನು ಕೋರುತ್ತಾ ಮೇಲೆ ಮೇಲೆ ಯುದ್ಧೋತ್ಸಾಹದಿಂದ ಉಬ್ಬುತ್ತಿದ್ದನು. ಆಗ ವಾನರ ಸೇನೆಯಲ್ಲಿ ಮಹಾವೀರ್ಯಶಾಲಿಯಾಗಿಯೂ ಪರ್ವತ ಶಿಖರಾಕಾರನಾಗಿಯೂ ಇದ್ದ ಸುಷೇಣನು ಕಾಮರೂಪಿಗಳಾದ ಅನೇಕ ವಾನರರಿಂದ ಪರಿವೇಷ್ಟಿತನಾಗಿ ಸುಗ್ರೀವನ ಆಜ್ಞೆಯನ್ನು ಅನುಸರಿಸಿ ಚಂದ್ರನು ನಕ್ಷತ್ರ ರಾಶಿಗಳಲ್ಲಿ ಕ್ರಮವಾಗಿ ತಿರುಗುತ್ತಿರುವಂತೆ ಲಂಕೆಯ ನಾಲ್ಕು ಬಾಗಿಲುಗಳನ್ನು ಕಾವಲಾಗಿ ಸುತ್ತಿ ತಿರುಗುತ್ತಿದ್ದನು. ಹೀಗೆ ನೂರಾರು ಅಕ್ಷೌಹಿಣಿಯಷ್ಟು ವಾನರ ಸೈನ್ಯವು ಸಮುದ್ರವನ್ನು ದಾಟಿ ಬಂದು ನಿಂತಿರುವುದನ್ನು ನೋಡಿ ಲಂಕೆಯಲ್ಲಿದ್ದ ಧೀರ ರಾಕ್ಷಸರಲ್ಲಿ ಕೆಲವರು ವಿಸ್ಮಯ ಪಡುತ್ತಿದ್ದರು, ಕೆಲವರು ಭಯದಿಂದ ನಡುಗುತ್ತಿದ್ದರು. ಸಾಹಸದ ಕೆಚ್ಚುಳ್ಳ ಕೆಲವರು ದೊಡ್ಡ ಯುದ್ಧವು ಬಂದೊದಗಿತೆಂದು ಸಂತೋಷದಿಂದ ಹಿಗ್ಗುತ್ತಿದ್ದರು. ಆ ಲಂಕೆಯ ಕೋಟೆಗೂ ಕಂದಕಕ್ಕೂ ನಡುವೆ ಇರುವ ಪ್ರದೇಶವೆಲ್ಲವೂ ವಾನರರಿಂದಲೇ ವ್ಯಾಪ್ತವಾಗಿ ಕಪಿಮಯವಾದ ಬೇರೊಂದು ಪ್ರಾಕಾರವೋ ಎಂಬಂತೆ ಕಾಣುತ್ತಿತ್ತು. ಈ ಕಪಿಗಳ ಗುಂಪನ್ನು ನೋಡಿ ಅನೇಕ ರಾಕ್ಷಸರು ಭಯದಿಂದ ಮೈಮರೆತು ಹಾಹಾಕಾರಗಳನ್ನು ಮಾಡುತ್ತಿದ್ದರು. ರಾಕ್ಷಸ ರಾಜಧಾನಿಯಾದ ಆ ಲಂಕೆಯ ಸುತ್ತಲೂ ಹೀಗೆ ಮಹಾಭಯಂಕರವಾದ ದೊಡ್ಡ ಕೋಲಾಹಲವು ಹೊರಡಲು ಆ ಲಂಕೆಯಲ್ಲಿದ್ದ ಶೂರರೆಲ್ಲರೂ ದೊಡ್ಡ ದೊಡ್ಡ ಆಯುಧಗಳನ್ನು ಧರಿಸಿ ಪ್ರಳಯ ಕಾಲದ ಮಹಾವಾತಗಳಂತೆ ನಿಂತಲ್ಲಿ ನಿಲ್ಲದೆ ಸುತ್ತುತ್ತಿದ್ದರು. ಇಲ್ಲಿಗೆ ನಲವತ್ತೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.